ನಾನೀಗ ಮಳವಳ್ಳಿಯಲ್ಲಿದ್ದೀನಿ. ಮಂಡ್ಯ ಅಂದ್ರೆ ಇಂಡಿಯಾ ಅನ್ನುವಂಥದ್ದು ಹೇಗೆ ಫೇಮಸ್ಸು, ಮಳವಳ್ಳಿ ಕೂಡ ಈಗ ಕರ್ನಾಟಕದಾದ್ಯಂತ ಫೇಮಸ್ಸು. ಈಗಾಗಲೇ ನಿಮ್ಗೆ ಗೊತ್ತಾಗಿರುತ್ತೆ ನಾನು ಯಾಕೆ ಮಳವಳ್ಳಿಗೆ ಬಂದಿದ್ದೀನಿ ಅನ್ನುವಂಥದ್ದು. ಹೌದು, ನೀವೆಲ್ಲ ಯೋಚನೆ ಮಾಡ್ತಾ ಇರೋದು ನಿಜ. ಹಳ್ಳಿಯ ಸೊಗಡಿನ ಅಪ್ಪಟ ಪ್ರತಿಭೆ, ತನ್ನ ಮಾತುಗಾರಿಕೆ ಮೂಲಕವೇ ಕರ್ನಾಟಕದ ಜನರ ಮನಗೆದ್ದಂತ ಹುಡುಗ ಗಿಲ್ಲಿ ನಟ. ಪಳಾರ್ ಗಿಲ್ಲಿಯ ಬಗ್ಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಸಾಕಷ್ಟು ಕುತೂಹಲಕಾರಿ ವಿಚಾರಗಳನ್ನ ನಿಮ್ಗೆ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಈ ಕಾರ್ಯಕ್ರಮದ ಮೂಲಕ ಮಾಡ್ತೀನಿ. ಇದೇ ಈ ಹೊತ್ತಿನ ವಿಶೇಷ, ಮಳವಳ್ಳಿಯ ಚಿನ್ನಾರಿ ಮುತ್ತ. ಗಿಲ್ಲಿ ಬಿಗ್ ಬಾಸ್ ಗೆದ್ದ ಮೇಲೆ ಹಲವು ರಾಜಕೀಯ ಗಣ್ಯರಿಂದ ಶುಭಾಶಯಗಳ ಮಹಾಪೂರ್ವವೇ ಹರಿದು ಬಂತು. ಅವರು ಸಿಎಂ ಸಿದ್ದರಾಮಯ್ಯನವರು ಕೂಡ ಭೇಟಿ ಮಾಡಿದ್ರು. ಆ ವಿಡಿಯೋದಲ್ಲಿ ನೀವೆಲ್ಲ ಗಮನಿಸಿರ್ತೀರಿ, ಸಿದ್ದರಾಮಯ್ಯನವರು ಒಂದು ಮಾತು ಹೇಳ್ತಾರೆ, ನಮ್ಮ ಶಿವಣ್ಣರವರ ದಡಪುರ ಶಿವಣ್ಣರವರ ಅಂತ. ಈಗ ದಡದಪುರದ ಶಿವಣ್ಣವರು ಇದ್ದಾರೆ, ಗಿಲ್ಲಿ ಊರು ಕೂಡ ದಡದಪುರ, ಅವರೂರಿನ ಮುಖಂಡರು. ಅವ್ರು ಗಿಲ್ಲಿ ಬಗ್ಗೆ ಏನು ಹೇಳ್ತಾರೆ ಕೇಳ್ತೀನಿ. ಸರ್, ನಿಮ್ಮೂರಿನ ಹುಡುಗ ದಡದಪುರ ಅನ್ನುವಂಥದ್ದು ಒಂದು ಹಳ್ಳಿ, ಇವತ್ತು ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಫೇಮಸ್ ಆಗ್ತಾ ಇದೆ, ಏನು ಹೇಳ್ತೀರಿ?
ಅವನ ಕಲೆಯಿಂದ ಗಿಲ್ಲಿ ನಟರಾಜ, ಅವನ ಕಲೆ ಮತ್ತು ಅವನಿರ್ತಕ್ಕಂಥ ಡೈಲಾಗ್ಸ್ಗಳು ಈ ನಾಡಿನ ಈ ವಿಶೇಷ ಯುವಕರು, ಯುವತಿಯರು, ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಅತ್ಯಂತ ಹೆಚ್ಚು ಗಮನ ಸೆಳೀತಾನೆ. ಅವನ ರಿಯಾಲಿಟಿ ಶೋನಲ್ಲಿ, ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಅವನ ನಡವಳಿಕೆಗಳು, ಅವನ ನ್ಯಾಚುರಲಿಟಿ ನಿಜವಾಗ್ಲೂ ರಿಯಲಿ ಅವನು ಚೆನ್ನಾಗಿ ಮಾಡಿದ್ದಾನೆ. ನಾನು ಆ್ಯಕ್ಚುಲಿ ಬಿಗ್ ಬಾಸ್ ನೋಡ್ತಿಲ್ಲ, ಇವನಿಗೋಸ್ಕರ ನಾನು ಬಿಗ್ ಬಾಸ್ ನೋಡಿದೆ ಈ ಸಲ. ತುಂಬ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾನೆ. ಅದರಲ್ಲಿ ನಾವು ತುಂಬ ಎಲ್ಲರೂ ಕೂಡ, ಎಲ್ಲ not only in Karnataka, ದೇಶದ ಎಲ್ಲ ಮೂಲೆ ಮೂಲೆಗಳಿಂದ ಕೂಡ ಯುವಜನತೆ ಅವನನ್ನು ಇಷ್ಟಪಟ್ಟಿದ್ದಾರೆ ಮತ್ತು ಎಲ್ಲರೂ ಕೂಡ ಅವನಿಗೆ ವೋಟ್ ಮಾಡಿದ್ದಾರೆ. ಜಾತಿ, ಮತ, ಪಕ್ಷ ಎಲ್ಲ ಬಿಟ್ಟು ಮೀರಿ ಅವನೊಂದು ರೀತಿಯ ಎಲ್ಲರೂ ಕೂಡ ಅವನು ಇಷ್ಟಪಟ್ಟು ಅವ್ನಿಗೆ ವೋಟ್ ಮಾಡೋದ್ರಿಂದ ಸುಮಾರು ಒಂದು ಮತಕ್ಕೆ 99 ವ್ಯಾಲ್ಯೂ ಇದೆ. ಸುಮಾರು 50 ಲಕ್ಷಕ್ಕೂ ಹೆಚ್ಚು ಜನ ಅವನಿಗೆ ವೋಟ್ ಮಾಡಿದ್ದಾರೆ. ಹಾಗಾಗಿ ಅವನು ಬಿಗ್ ಬಾಸ್ 12ರ ಸೀಸನ್ನಲ್ಲಿ ವಿನ್ನರ್ ಆಗಿದ್ದಾನೆ. ಅದಕ್ಕೆ ಭಾಳ ಜನ ನಮ್ಮ ಶಿವರಾಜ್ ಕುಮಾರ್ ಅವರು, ಜಗ್ಗೇಶು ಮತ್ತು ಎಲ್ಲ ರಾಜಕೀಯ ನೇತಾರರುಗಳು ಎಲ್ಲರೂ ಅವನಿಗೆ ಆಶೀರ್ವಾದ ಮಾಡೋದ್ರಿಂದ ಅವನು ಇಷ್ಟು ಗೆಲುವನ್ನು ಸಾಧಿಸಿದ್ದಾನೆ. ಅವನು ಮುಂದಿನ ದಿನಗಳಲ್ಲಿ ಕೂಡ ಅವನು ಚಿತ್ರರಂಗದಲ್ಲಿ ಅತ್ಯಂತ ಖ್ಯಾತಿಯನ್ನು ಪಡೀಲಿ. ಆ ಮೂಲಕ ದಡತ್ಪುರ ಏನು ಇದೊಂದು ಮೊಟ್ಟ ಮೊದಲ ಬಾರಿಗೆ ಈ ಪಂಚಾಯತನ್ನು ನಾನು 2014-15ರಲ್ಲೇ ಬಹಿರ್ದೇಶ ಮುಕ್ತ ಪಂಚಾಯತಿ ಮಾಡಿದ್ದೆ ನಮ್ಮ ಲೋಯ ವಿಚಾರ ವೇದಿಕೆಯಿಂದ. ಹೊಗೆ ಮುಕ್ತ ಹಳ್ಳಿಗಳು ಮಾಡಿದೆ ಬಂಡೂರು ಮತ್ತು ದಡತ್ಪುರವನ್ನು. ಹಾಗಾಗಿ ಇದೇ ನಮ್ಮ ಈ ಸ್ಕೂಲ್ನಲ್ಲಿ ಅವನು ಓದಿದ್ದಾನೆ.
ಆ ಮಗು ಹೆಚ್ಚು ಉನ್ನತವಾದ ಚಲನಚಿತ್ರರಂಗದಲ್ಲಿ ಅವನು ಕೂಡ ವರನಟನಾಗಿ ಇವತ್ತೇನು ಬಿಗ್ ಬಾಸಲ್ಲಿ ಗೆದ್ದಿದ್ದಾನೆ. ಕನ್ನಡ ಚಲನಚಿತ್ರರಂಗ ಮತ್ತು ತೆಲುಗು, ತಮಿಳ್ನಲ್ಲಿ ಕೂಡ ಅವನಿಗೆ ಆಹ್ವಾನಗಳು ಬರಲಿ, ಹಿಂದಿನಲ್ಲಿ ಆಹ್ವಾನ ಬರಲಿ, ಚಲನಚಿತ್ರಗಳು ಮಾಡುವಂಥ ಒಂದು ಅವಕಾಶ ಅವನು ಸಿಗಲಿ. ಬಡವ್ರ ಮಕ್ಕಳು ಬೆಳೀಬೇಕು. ಬಡವ್ರ ಮಕ್ಕಳು ಬೆಳೆದಾಗಲೇ ಈಗ ಸಿದ್ದರಾಮಯ್ಯನವರು 100 ಕುರಿ ಎಣ್ಸಕ್ಕೆ ಬರಲಿಲ್ಲ, ಬರೋಕ್ಕಾಗಲ್ಲ, 100 ಕುರಿ ಎಣ್ಸಕ್ಕೆ ಬರಲ್ಲ, ಅವರು ಅದಂಗೆ ಈ ರಾಜ್ಯದ ಹಣಕಾಸು ಮಂತ್ರಿ ಆದರು, ಯಾವ ರೀತಿ ಬಜೆಟ್ ಮಂಡಿಸ್ತಾರೆ ಅಂತ ಟೀಕೆ ಮಾಡ್ತಿದ್ರು ಪಟ್ಟಭದ್ರ ಹಿತಾಸಕ್ತಿಗಳು. ಆದರೆ ಸಿದ್ದರಾಮಯ್ಯ ಇವತ್ತು 17ನೇ ಬಜೆಟ್ ಮಂಡಿಸ್ತಾ ಇದ್ದಾರೆ. ಒಬ್ಬ ಕುರಿ ಕಾಯಕ್ಕೆ ಬರದೇ ಇರೋನು, ಕುರಿ ಕಾಯುವಂಥವ್ರ ಮಗ ಇವತ್ತು 17 ಬಜೆಟ್ಗಳು ಮಂಡಿಸಿ ರಾಷ್ಟ್ರದಲ್ಲಿ ಅತ್ಯಂತ ಯಶಸ್ವಿ ಹಣಕಾಸು ಮತ್ತು ಮುಖ್ಯಮಂತ್ರಿಯಾಗಿ ಪ್ರಾಮಾಣಿಕ ರಾಜಕಾರಣಕ್ಕೆ ಒಂದು ಮೈಲಿಗಲ್ಲು ಇತಿಹಾಸ ಸೃಷ್ಟಿ ಮಾಡೋದು. ಅದೇ ರೀತಿ ನಮ್ಮ ಗಿಲ್ಲಿ ನಟ ಅವ್ರ ತಂದೆ ಕೂಡ ಕುರಿ ವ್ಯಾಪಾರ ಮತ್ತು ಕುರಿ ಕಾಯುವಂಥ ಇದರಲ್ಲಿ ಅವರ ಹೊಲಗಳಿತ್ತು ಪಾಪ. ಆವಾಗ ಎಲ್ಲಿ ನಲ್ಲಿ ಮರದ ಬೈಲು ಅಂತ ಇತ್ತು. ಅವರೆಲ್ಲ ಒಂದು 10-12 ಎಕರೆ ಅವರ ಜಮೀನಿತ್ತು ಪಾಪ. ಅವ್ರ ತಾತ ಸಿಣ್ಣ ಲಿಂಗಣ್ಣ ಅಂತೇಳಿ ಅವ್ರು ನನಗೆ ಯಾವಾಗಲೂ ಕೇಳೋ, ಒಂದು ಪೈಪ್ ಹಾಕ್ಸ್ಕೊಡಪ್ಪ, ಇಲ್ಲಿಗೆ ಒಂದು ಪೈಪ್ ಹಾಕ್ಸ್ಕೊಡಪ್ಪ, ನಮಗೆಲ್ಲ ಕಡೆ ನೀರಾವರಿ ಇದೆ, ನಮ್ಮ ನೂರಾರು ಎಕರೆ ಇರುವಂಥ ಈ ನಲ್ಲಿ ಮರದ ಬೈಲಿಗೆ ನೀರಿಲ್ಲ, ಒಂದು ಪೈಪ್ ಹಾಕ್ಸ್ಕೊಟ್ಬಿಟ್ರೆ ಪಿಕಪ್ ನಾಲೆನಲ್ಲಿ ನಾವೆಲ್ಲ ಅನ್ನ ತಿನ್ಕೊಳ್ತೀವಿ ನಿನ್ನ ಹೆಸರು ಹೇಳ್ಕೊಂಡು ಅಂತೇಳಿ ನನ್ನ ಹತ್ರ ಬಂದು ಭಾಳ ರಿಕ್ವೆಸ್ಟ್ ಮಾಡಿದ್ರು. ಆವತ್ತು ನಾನು 1996ರಲ್ಲಿ ಹೋರಾಟ ಮಾಡಿ ಆ ಕಾಲುವೆನ ಬಗ್ದು ಅಲ್ಲೊಂದು ಪೈಪ್ ಹಾಸ್ಕೊಟ್ಟು ಅದನ್ನು ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಕೊಡಿಸಿ, ನಾಗೇಗೌಡರ ಮೂಲಕ ಅಪ್ರೂವಲ್ ಕೊಡಿಸಿ, ಇವತ್ತು ಅಲ್ಲಿಂದ ಅದಾದಮೇಲೆ ಅವ್ರಿಗೆ ಅವರು ಒಂದು ನೀರಾವರಿ ಆಯಿತು, ಅವರ ಹೊಲಗಳೆಲ್ಲ ಗದ್ದೆಗಳಾಯಿತು, ಕಬ್ಬು ಮತ್ತು ಬೇರೆ ಬೇರೆ ಭತ್ತನೂ ಕೂಡ ಬೆಳೀತಾ ಇದ್ದಾರೆ. ಅವ್ರ ಮನೆ ಕಟ್ಟಲಿಕ್ಕೆ, ನಮ್ಮ ಗಿಲ್ಲಿ ನಟರ ಮನೆ ಕಟ್ಟಲಿಕ್ಕೆ ಅವ್ರ ತಂದೆ ಮಾವ, ನನ್ನ ಮಾವ ಅಂತಾರೆ ಅವರೆಲ್ಲ, ಇವನು ಮೊಮ್ಮಗ ಆಗ್ಬೇಕು ನನಗೆ.
ಹೌದಾ?
ಹಾಂ, ಅವ್ರ ತಾಯಿ ಚಿಕ್ಕಪ್ಪ ಅಂತಾರೆ, ಇವ್ರು ಅವ್ರ ತಂದೆಯವರು ಅವ್ರ ದೊಡ್ಡಪ್ಪ ಅವ್ರ ಚಿಕ್ಕಪ್ಪ ಮಾವ ಮಾವ ಅಂತಾರೆ, ಇವನೆಲ್ಲ ತಾತ ತಾತ ಅಂತಾನೆ. ಆ ಮನೆ ಕಟ್ಟಲಿಕ್ಕೆ ಕೂಡ ಬಡತನ ಕುಟುಂಬ ಅವ್ರ ಪಾಪ, ಗುಡಿಸಲಿದ್ದವ್ರ ಪಾಪ. ಆವಾಗ ಕೂಡ ನಾನು ಅಲ್ಲಿ ಮನೆ ಕಟ್ಟಲಿಕ್ಕೆಲ್ಲ ಪಾಪ ಗ್ರ್ಯಾಂಟ್ ಎಲ್ಲ ಕೊಡಿಸಿ ಪಾಪ ಸಹಾಯ ಸಹಕಾರಗಳು ಮಾಡಿ ಪಾಪ ಇವತ್ತು ಬೆಳೆದಾನೆ ಪಾಪ. ಬೆಳೀಬೇಕು, ಹಳ್ಳಿಯಿಂದ ಬಡ ಕುಟುಂಬದಿಂದ ಬಂದಂಥವ್ರು ಬೆಳೆದಾಗಲೇ ಅದೊಂದು ಸಾಮಾಜಿಕ ನ್ಯಾಯ ಸಿಕ್ತಂಗೆ. ಯಾರೋ ಶ್ರೀಮಂತರ ಮಕ್ಕಳು ಶ್ರೀಮಂತರಾಗೋದು, ಅದಾನಿ ಅಂಬಾನಿ ಮಕ್ಕಳು ಬೆಳೆಯೋದು ಮುಖ್ಯ ಅಲ್ಲ. ಈ ಥರ ಬಡವ್ರ ಮಕ್ಕಳು ಒಂದೊಂದು ಫೀಲ್ಡಲ್ಲಿ ಬೆಳೆದಾಗ ನಿಜವಾಗ್ಲೂ ಕೂಡ ಈ ಸಾಮಾಜಿಕ ನ್ಯಾಯ, ಪ್ರಜಾಪ್ರಭುತ್ವ ಏನು ಅಂಬೇಡ್ಕರ್ ಅವ್ರು ಕನಸು ಕಂಡಿದ್ರು, ಅಂಬೇಡ್ಕರ್ ಅವ್ರ ಕನಸು ಇವತ್ತು ನನಸಾಗತ್ತೆ. ಇವತ್ತು ದೇಶದ ಪ್ರಧಾನಿ ಇರ್ಬೋದು, ರಾಜ್ಯದ ಮುಖ್ಯಮಂತ್ರಿಗಳು, ಇವೆಲ್ಲ ಬಡ ಕುಟುಂಬದಿಂದ ಬಂದವರು. ನರೇಂದ್ರ ಮೋದಿ ಕೂಡ ಬಡ ಕುಟುಂಬದಿಂದ ಬಂದವರೇ, ಸಿದ್ದರಾಮಯ್ಯವರು ಬಡ ಕುಟುಂಬದಿಂದ ಬಂದವರು, ಈ ಪೆರಿಯಾರ್ ಅವರು ಇರ್ಬೋದು, ಇವರೆಲ್ಲ ಬಡ ಕುಟುಂಬದಿಂದ ಅಂತ ರಾಜಕಾರಣ ಇರಲಿ, ಸಾಮಾಜಿಕ ಕ್ಷೇತ್ರ ಇರಲಿ, ಅಥವಾ ಉದ್ಯಮ ಇರಲಿ, ಅಥವಾ IAS IPS ಆಗಲಿ, ಇವರೆಲ್ಲ ಬಡ ಕುಟುಂಬದಿಂದ ಬಂದವರು ಅಧಿಕಾರಕ್ಕೆ ಹೋದಾಗ ಅಥವಾ ಪ್ರಚಾರ ಇದು ಒಳ್ಳೊಳ್ಳೆ ಅವರ ರಂಗಗಳಲ್ಲಿ ಚಲನಚಿತ್ರ, ಸಾಹಿತ್ಯ, ಕೃಷಿ, ಉದ್ಯಮ, ಆಡಳಿತದಲ್ಲಿ, ರಾಜಕಾರಣದಲ್ಲಿ ಬಡವ್ರ ಮಕ್ಕಳಿಗೆ ಅಧಿಕಾರ ಸಿಕ್ಕಿದಾಗ, ಬಡವ್ರ ಮಕ್ಕಳುಗಳು ಅಧಿಕಾರಿಗಳಾದಾಗ, ಬಡವ್ರ ಮಕ್ಕಳು ಈ ರಾಷ್ಟ್ರದ ಈ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದಾಗ, ಉದ್ಯಮಿಗಳಾದಾಗ, ಆವಾಗ ನಿಜವಾದ ಸಾಮಾಜಿಕ ನ್ಯಾಯ ಅನ್ನತ್ತವೇನ. ಯಾರೋ ಶ್ರೀಮಂತರ ಮಕ್ಕಳು ಅಥವಾ ಚಲನಚಿತ್ರನ ಹೀರೋಗಳ ಮಕ್ಕಳು ಹೀರೋಗಳಾಗೋದೇ ಆಗಲಿ, ಅಥವಾ ಶ್ರೀಮಂತರ ಮಕ್ಕಳು ದೊಡ್ಡ ಉದ್ಯಮಿ ಆಗೋದಕ್ಕಿಂತ ಬಡವ್ರ ಮಕ್ಕಳಿಗೆ ಬೆಳೀಬೇಕು ಅನ್ನೋದೇ ನನ್ನ ಒಂದು ಸಾಮಾಜಿಕ ನ್ಯಾಯ, ಅಂಬೇಡ್ಕರ್ ಅವರ ಕಲ್ಪನೆ ಅದು.
ನಿಮ್ಗೆ ಅನ್ಸುತ್ತಾ ಸರ್, ನಿಮ್ಮೂರು ಹುಡುಗ ನಿಮ್ಮ ಮೊಮ್ಮಗ ಆಗ್ಬೇಕು ಅಂತ ಹೇಳ್ತಿದ್ದೀರಿ, ನಿಮ್ಮ ಕಣ್ಮುಂದೆ ಬೆಳೆದಂಥ ಹುಡುಗ, ಅಷ್ಟು ಕಲೆ ಇದೆ, ದೊಡ್ಡ ಮಟ್ಟಕ್ಕೆ ಹೋಗ್ತಾನೆ ಇದ್ದಾನೆ ಅನ್ಸುತ್ತೆ ಯಾವ ಥರ ಅನ್ಸುತ್ತಾ ನಿಮ್ಗೆ ಮುಂಚೆ?
ಮೊಮ್ಮಗ ಹೌದೌದು, ದೊಡ್ಡ ಮಟ್ಟಕ್ಕೆ ಹೋಗೇ ಹೋಗ್ತಾನೆ ಅವನು. ಸಿದ್ದರಾಮಯ್ಯ ಸಾಹೇಬರು ಕೂಡ, ಮುಖ್ಯಮಂತ್ರಿಗಳು ಕೂಡ ಹೇಳಿದ್ರು, ನಿನ್ನೆ ಮದುವೆಯಲ್ಲಿ ಸಿಕ್ಕಿದ್ರು, ಇಲ್ಲ ಶಿವಣ್ಣ ತುಂಬ ಅವನಿಗೆ ಕಲೆ ಇದೆ, ತುಂಬ ಬೆಳೀತಾನೆ, ಬೆಳೀಬೇಕು ಅಂದರೆ ಈ ನಾಡಿನ ಕನ್ನಡ ನಾಡಿನ ಜನತೆ ಆಶೀರ್ವಾದ, ಅವರ ಬೆಂಬಲ ಅವನು ಸದಾ ಹೀಗೆ ಇರಲಿ. ಅವನು ಅದನ್ನು ಚೆನ್ನಾಗಿ ಹೆಚ್ಚು ಸದುಪಯೋಗ ಪಡಿಸ್ಕೊಂಡು ಜನರ, ನಾಡಿನ ಜನರ ಆಶೀರ್ವಾದವನ್ನು ಚೆನ್ನಾಗಿ ಬಳಸ್ಕೊಂಡು ಸದುಪಯೋಗ ಪಡಿಸ್ಕೊಂಡು ಅವನು ಬೆಳೆದ್ರೆ ನಿಜ ನಮ್ಮ ಊರಿಗೆ ಒಂದು ಹೆಮ್ಮೆ. ದಡದಪುರ ಅಂದರೆ ಆ ಹೆಸರೇ ಗೊತ್ತಿಲ್ಲ, ದಡದಪುರ ಶಿವಣ್ಣ ಅಂತಿದ್ರು. ಈಗ ಅವನು ಗಿಲ್ಲಿ ನಟ ದಡದಪುರ ದಡದಪುರ ಅಂತೇಳಿ ಅವ್ನಿಗೊಂದೊಳ್ಳೆ ನಮ್ಮ ಊರಿಗೆ ಒಂದು ಆ ರಂಗದಲ್ಲಿ ಏನು ಚಲನಚಿತ್ರದ ಕೂಡ ಈಗ ಒಂದು 5-6 ಚಲನಚಿತ್ರಗಳು ಕೂಡ ಸೈನ್ ಮಾಡ್ತಾ ಇದ್ದಾನೆ ಅಂತ ಒಂದು ಇದಾಗಿದೆ. ನಾನು ಕೂಡ ಸರ್ಕಾರಕ್ಕೆ ಪತ್ರ ಬರೆಯೋಣ ಅಂದ್ಕೊಂಡಿದ್ದೀನಿ. ನಮ್ಮ KMF ಅಥವಾ ಮೈಸೂರು ಸ್ಯಾಂಡಲ್ಸ್ ಈ ಥರ ಯಾವ್ದಾದ್ರು ಸರ್ಕಾರಿ ಉದ್ಯಮಗಳಲ್ಲಿ ಅವನ ರಾಯಭಾರಿಯಾಗಿ, ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಮಾಡ್ಕೊಳ್ಳಿ ಅನ್ನುವ ಒಂದು ಒತ್ತಾಯವನ್ನು ಕೂಡ ನಾನು ಸರ್ಕಾರಕ್ಕೆ ಮನವಿ ಪತ್ರ ತಕ್ಷಣದಲ್ಲೇ ಕೊಡಬೇಕು ಅಂತ ಕೂಡ ಮಾಡಿದ್ದೀನಿ. ಯಾಕೆಂದರೆ ಇಂಥ ಬಡವ್ರ ಮಕ್ಕಳಿಗೆ ಆ ಥರದ ಹುದ್ದೆಗಳು ಸಿಕ್ಕಿದಾಗ ಅದು ಈಗ ರಾಜ್ಯಾದ್ಯಂತ ಯುವಜನರು, ವಿದ್ಯಾರ್ಥಿಗಳು ಅವನ್ನ ಭಾಳ ಇಷ್ಟಪಡ್ತಾ ಇದ್ದಾರೆ. ಆ Bigg Boss reality show ನೋಡಿದ ಮೇಲೆ ಗಿಲ್ಲಿ ಬರೀ ಮಂಡ್ಯದಲ್ಲೇ ಅಲ್ಲ, ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಪಕ್ಕದ ರಾಜ್ಯಗಳು ಕೂಡ ಅವನ್ನ ಇಷ್ಟಪಡ್ತಕ್ಕಂಥ ಒಂದು ಅಭಿಮಾನಿ ಬಳಗನೇ ಬೆಳೆದಿದೆ. ಅವನನ್ನು ಯಾವ್ದಾದ್ರು ನಮ್ಮ ಸರ್ಕಾರಿ ಇದರಲ್ಲಿ ಉದ್ಯಮ ಸಂಸ್ಥೆಗಳಿಗೆ ಅವನ ರಾಯಭಾರಿಯಾಗಿ ಮಾಡಿ ಅಂತ ನಾನು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸರ್ಕಾರಕ್ಕೆ ಮನವಿಯನ್ನು ಕೊಡಬೇಕು ಅಂತ ನಾನು.
ರಾಯಭಾರಿ ಸಿಎಂ ಭೇಟಿ ಮಾಡಿದಾಗ ಸಿಎಂ ಅವ್ನು ಮಾತಾಡಿದ್ರು, ಓಟ್ಗಿಂತ ಪಾಪ್ಯುಲಾರಿಟಿ ಜಾಸ್ತಿ ಆಗಿದೆ ಅಂತ. ಅದು ಮಳವಳ್ಳಿಯಿಂದ ಅವ್ರು ರ್ಯಾಲಿ ಬಂದಂಥ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರ್ಕೊಂಡಿದ್ರು.
ಹೌದೌದು, ವಾಲಂಟಿಯರ್ ಆಗಿ ಈಗ ಒಂದು ರಾಜಕಾರಣಿ ಯಾವ ಮಂತ್ರಿಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳು ಬಂದರೆ ಅಂದರೆ ಜನ ಸೇರಬೇಕಾದ್ರೆ ಆ ಪಕ್ಷದ ಕಾರ್ಯಕರ್ತರುಗಳು ಬರ್ತಾರೆ.
ಹೌದು.
ಬಟ್ ಇವನಿಗೆ ಎಲ್ಲ ಪಕ್ಷದವರು, ಎಲ್ಲ ಸಮಾಜದವರು, ಯುವಕರು, ಕಿರಿಯರು, ಹಿರಿಯರು, ವಯಸ್ಸಾದ ಅಜ್ಜಿಗಳಿಂದ ಹಿಡಿದು ಸಣ್ಣ ಪುಟ್ಟ ಮಕ್ಕಳುಗಳು ಕೂಡ 1ನೇ ಕ್ಲಾಸ್ 2ನೇ ಕ್ಲಾಸ್ ಓದೋ ಮಕ್ಕಳು ಗಿಲ್ಲಿ ಗಿಲ್ಲಿ ಅಂತ ಹೇಳಿ ಆ ಓಟ್ ಮಾಡುವಂಥದ್ದು ಇರ್ಬೋದು. ಅವ್ನು ನೋಡಲಿಕ್ಕೆ ರಾಶಿ ಲಕ್ಷ ಸಾವಿರಾರು ಸಂಖ್ಯೆಯಲ್ಲಿ ಮಳವಳ್ಳಿ ಬಂದಾಗ ಇವತ್ತು ಕೂಡ ಎಲ್ಲ ರಾಮನಗರದಿಂದ ತಾತ ಅಂತ ಫೋನ್ ಮಾಡಿದ್ದ. ರಾಮನಗರದಿಂದ ತಾತ ಈಗ ಹೋಗ್ತಾ ಇದ್ದೀನಿ ಅಂತ ಬೆಳಿಗ್ಗೆ ಫೋನ್ ಮಾಡಿದ್ದ. ಅವನ ಉತ್ತರ ಕರ್ನಾಟಕದಲ್ಲಿ ಹಾವೇರಿ, ಕೊಪ್ಪಳ, ಬೆಳಗಾವಿ ಅಲ್ಲಿಂದೆಲ್ಲ ಫೋನ್ ಬರ್ತವೆ. ನಿಮ್ಮ ಮೊಮ್ಮಗ ಅಂತಲ್ಲ, ನೀವು ತಾತ ನಮ್ಗೆ ಅವ್ನ ನಂಬರ್ ಕೊಡಿ, ಅವ್ನು ನಮ್ಮ ಊರಿಗೆ ಕರೆಸಿ, ನಮ್ಮ ಫಂಕ್ಷನ್ ಕರೆಸ್ಬೇಕು ಅಂತ ಎಲ್ಲ ಕರೀತಾ ಇದ್ದಾರೆ. ಒಂದು ಪಾಪ್ಯುಲಾರಿಟಿ ರಿಯಲಿ ಆ ಚಿಕ್ಕ ಹುಡುಗ, 27 ವರ್ಷದ ಹುಡುಗ ಅವನ ಈ ಮಟ್ಟಕ್ಕೆ ಬೆಳೀತಾ ಅಂದರೆ ಅದು ಎಲ್ಲರ ಜನರ, ಕನ್ನಡ ನಾಡಿನ ಎಲ್ಲ ಜನರ ಆಶೀರ್ವಾದದಿಂದ ಮಾತ್ರ ಸಾಧ್ಯ. ಜನ ಆಶೀರ್ವಾದ ಮಾಡಲ್ಲ ಅಂದರೆ ಯಾರೂ ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಜನ ಮೆಚ್ಚಿ ಅವ್ನಿಗೆ ಓಟ್ ಕೊಟ್ಟಿದ್ದ ಅವನು ಇವತ್ತು ಬಿಗ್ ಬಾಸ್ ವಿನ್ನರ್ ಆಗಿದ್ದಾನೆ. ಜನನೇ ಓಟ್ ಕೊಡಲ್ಲ ಅಂದಿದ್ರೆ ಅವನು ವಿನ್ನರ್ ಆಗೋಕ್ಕಾಗ್ತದೆ. ಯಾರೇ ಇರಲಿ, ರಾಜಕಾರಣಿ ಇರ್ಬೋದು, ಉದ್ಯಮ ಇರ್ಬೋದು, ಅಥವಾ ಚಲನಚಿತ್ರರಂಗದ ಕಲಾವಿದಿರ್ಬೋದು, ಈ ನಾಡಿನ ಜನತೆ ಆಶೀರ್ವಾದ ಇದ್ದರೆ ಮಾತ್ರ ಅವ್ರು ಬೆಳೀತಾರೆ ವಿನ ಈ ಜನರ ಪ್ರೀತಿ, ನಾಡಿನ ಜನರ ಆಶೀರ್ವಾದ, ಒಂದು ಬೆಂಬಲ ಇಲ್ಲ ಅಂದರೆ ಯಾರೂ ಬೆಳಿಲಿಕ್ಕಾಗಲ್ಲ. ಒಂದು ಮಾಧ್ಯಮ ಕೂಡ ಅಷ್ಟೇ, ನೀವು TRP rate ಹೆಚ್ಚಾಗಬೇಕಾದ್ರೆ ಜನ ನೋಡಬೇಕು.
ಜನ ನೋಡ್ಲೇಬೇಕು. ಹೌದು,
ನಿಮ್ಮ TV ನೋಡಲಿಲ್ಲ ಅಂದರೆ ಜನ ನಿಮ್ಗೆ TRP ಎಲ್ಲಿ ಬರುತ್ತೆ? ಆ ಥರ ಜನ ಆಶೀರ್ವಾದ ಮಾಡಿದ್ದಾರೆ. ನಮ್ಮ ಇಡೀ ನಾಡಿನ ಜನತೆ ಅವನಿಗೆ ಆಶೀರ್ವಾದ ಇದೇ ರೀತಿ ಇರಲಿ. ಅವನು ಅದನ್ನು ಹೆಚ್ಚು ಸದುಪಯೋಗ ಪಡಿಸ್ಕೊಂಡು ಉನ್ನತ ಮಟ್ಟಕ್ಕೆ ಚಲನಚಿತ್ರರಂಗದಲ್ಲಿ ಅವನು ಬೆಳೀಲಿ ಅಂತ ನಾನು ಅವನ ತಾತನಾಗಿ ಆಶೀರ್ವಾದ ಮಾಡ್ತೀನಿ.
ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿಯವ್ರಿಗೂ ಕೂಡ ಅವ್ರ ಹಾಸ್ಯ ಇಷ್ಟ, ಅವ್ರ ನಟನೆ ಇಷ್ಟ, ಶೋಗಳು ಫಾಲೋ ಮಾಡ್ತಾ ಇದ್ರು. ಮುಂಚೆ ನಿಮ್ಮ ಹತ್ರ ಸಿದ್ದರಾಮಯ್ಯನವ್ರು ಹೇಳಿದ್ರಂತೆ ಕರ್ಕೊಂಬನ್ನಿ ಅಂತ. ಏನ್ ಸರ್ ಅದು ಘಟನೆ?
ಸಿದ್ದರಾಮಯ್ಯನವರು ಅವರು ಅಪ್ಪಟ, ಅವರು ಈ ಕಲಾವಿದ. ಸಿದ್ದರಾಮಯ್ಯನವರು ಅವರು ಇದರಲ್ಲಿ ಹಳ್ಳಿನಲ್ಲಿ ಈ ಕುಣಿತ, ಇದ್ರ ಕುಣಿತ ಮಾಡ್ತಾರಲ್ಲ, ಪೂಜಾ ಕುಣಿತ, ಆ ಕುಣಿತ ಎಂಥ ಕುಣಿತ ಹೇಳ್ತಾರೆ ಅದಕ್ಕೆ.
ಹೇಳಿ.
ಸಿದ್ದರಾಮಯ್ಯರು ಕೂಡ ದೇವ್ರ ಕುಣಿತ, ದೇವ್ರ ಕುಣಿತನ ಮಾಡಿ ಅವರು ಒಂದು ರೀತಿ ಕಲಾವಿದರಾಗಿ ಬಂದವರು.
ದೇವ್ರ ಕುಣಿತ.
ಪಾಪ ಕಲೆಯನ್ನು ಅವರು ಕೂಡ ಆರಾಧಿಸ್ತಾರೆ. ಕಲೆಯಲ್ಲಿ ಅವರು ಪೂಜಾ ಇದು ದೇವ್ರ ಕುಣಿತ, ದೇವ್ರ ಮಕ್ಕಳು ಅಂತ ದೇವ್ರ ಕುಣಿತ ಎಲ್ಲ ಮಾಡಿ ಅವರು ಕೂಡ ಕಲೆಯನ್ನು ಇದು ಆಮೇಲೆ ನಮ್ಮ ರಾಕೇಶ್ ಕೂಡ ಒಂದು ಫಿಲಮ್ನಲ್ಲಿ ಮಾಡಿದರು. ಆ ಕಾಲದಲ್ಲೇ ರಾಕೇಶ್ ಸಿದ್ದರಾಮಯ್ಯ ಒಂದು ಫಿಲಮಲ್ಲಿ ಮಾಡಿದರು. ಅದು ತೆರೆ ಕಾಣ್ತಾನೋ ಗೊತ್ತಿಲ್ಲ, ಬಟ್ ಎಲ್ಲರೂ ಕೂಡ ಈ ಪ್ರತಿಯೊಬ್ಬರು ಕೂಡ ಅವ್ರನ್ನ ಇಷ್ಟಪಡ್ತಕ್ಕಂಥ ತಾಯಂದಿರು, ಯುವಕರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಎಲ್ಲರೂ ಕೂಡ ಅವ್ರನ್ನ ಒಂದು ಅವನ ಡೈಲಾಗ್ಸ್, ಪಂಚಿಂಗ್ ಡೈಲಾಗ್ಸ್ನ ಭಾಳ ಇಷ್ಟಪಡ್ತಾರೆ.
ಬಿಗ್ ಬಾಸ್ ಗೆದ್ಮೇಲೆ ನಿಮ್ಮ ಹತ್ರ ಬಂದಿದೆ ಸರ್, ಏನ್ ಮಾತಾಡಿದ್ರು?
ನಮ್ಮ ಮನೆಗೆ ಕರೆಸಿ, ಮನೆಗೆ ಬಂದಿದ್ದ, ಆಶೀರ್ವಾದ ಮಾಡಿದೆ ತಾತ, ಆಶೀರ್ವಾದ ಮಾಡಿ ನಾನು ಹಿಂಗೆ ಗೆದ್ದೀನಿ ಅಂತ ಮನೆಗೆ ಬಂದಿದ್ದ. ಹೋಗಿ ಸಿದ್ದರಾಮಯ್ಯ ಸಾಹೇಬರನ್ನು ಭೇಟಿ ಮಾಡು, ಆಶೀರ್ವಾದ ತಗೋ, ನಿನ್ಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ ಎಲ್ಲರನ್ನೂ ಭೇಟಿ ಮಾಡು, ಪಕ್ಷ ಭೇದ ಇಲ್ಲ ಇಲ್ಲಿ, ಜಾತಿ ಭೇದ ಇಲ್ಲ, ನಿನ್ಗೆ ಯಾರ್ಯಾರು ನಿನ್ನ ಓಟ್ ಕೊಡಿ ಅಂತೇಳಿ ನರೇಂದ್ರ ಸ್ವಾಮಿ, ಅಂದಾನಿ ಮತ್ತು ಚಲುವರಾಯ ಸ್ವಾಮಿ ಎಲ್ಲರೂ ಸಪೋರ್ಟ್, ಉದಯ್ ಕದ್ಲೂರು, DC Thammanna, ಬೇರೆ ಬೇರೆಯವರು ಕೂಡ ರಾಜ್ಯಾದ್ಯಂತ ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ, ಅವ್ರು ನಿಮ್ಗೆ ಬೆಂಬಲ ಕೊಟ್ಟಿದ್ದಾರೆ, ಅವ್ರನ್ನೆಲ್ಲ ಹೋಗಿ ಆಶೀರ್ವಾದ ತಗೋ ಅಂತ ಹೇಳಿ ಕಳಿಸಿ ಎಲ್ಲರೂ ಭೇಟಿ ಮಾಡಿದ್ದಾನೆ. ನಿನ್ನೆ ನಾರಾಯಣ ಸ್ವಾಮಿಯವ್ರನ್ನ ಮತ್ತು ಅಂದಾನಿಯವ್ರನ್ನ, ಚಲುವರಾಯಸ್ವಾಮಿಯವ್ರ ಜೊತೆ ಮಾತಾಡಿದ್ದಾನೆ. ಕದಲೂರು ಉದಯ್, DC Thammanna, Siddaramaiah ಸಾಹೇಬರು, ಪರಮೇಶ್ವರ್ ಅವ್ರನ್ನ ಭೇಟಿ ಮಾಡಿದ್ದಾನೆ. ಮತ್ತು ಕುಮಾರಸ್ವಾಮಿಯವ್ರ ಜೊತೆ ಫೋನಲ್ಲಿ ಮಾತಾಡಿದ್ದಾನೆ. ನಮ್ಮ DK Shivakumar ಅವ್ರ ಜೊತೆನೂ ಫೋನಲ್ಲಿ ಅವರು ಆರೈಕೆ ಮಾಡಿದ್ದಾರೆ, ವಿಶ್ ಮಾಡಿದ್ದಾರೆ. ಸೊ ಎಲ್ಲರೂ ಭೇಟಿ ಮಾಡು, ಆ ಫಿಲಮ್ ಫೀಲ್ಡಲ್ಲಿ ಒಳ್ಳೊಳ್ಳೆ ನಿರ್ದೇಶಕರುಗಳನ್ನ ಭೇಟಿ ಮಾಡಿ, ಒಂದೊಳ್ಳೆ ಈಗ ಪ್ರೇಮ್ ಇದ್ದಾರೆ, ಮತ್ತು ಎಸ್ ಇದ್ದಾರೆ, ನಮ್ಮ ಕಿರಗಂದೂರು ವಿಜಿ ಇದ್ದಾರೆ, ಅವರೆಲ್ಲರೂ ಆಶೀರ್ವಾದ ತಗೋ, ಅವರಿಂದ ನೀನು ಒಳ್ಳೆ ಉನ್ನತವಾದ ಸ್ಥಾನಮಾನಗಳಿಗೆ ಹೋಗು, ಚಿಕ್ಕ ಹುಡುಗ ಇದ್ದಿ 27 ವರ್ಷ, ಒಳ್ಳೆ ರೀತಿ ಬೆಳಿ ಅಂತ ಅವನಿಗೆ ಆಶೀರ್ವಾದ ಮಾಡಿ ಕಳಿಸಿ. Thank you, thank you.
ಹುಟ್ಟೂರು ದಡದಪುರದಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿದ ಗಿಲ್ಲಿ ಪ್ರೌಢಶಾಲೆಗೆ ಅಂತೇಳಿ ಬಂದು ಸೇರೋದು ಪಕ್ಕದ ಬಂಡೂರಿಗೆ. ಇಲ್ಲಿರ್ತಕ್ಕಂಥ ಪ್ರೌಢಶಾಲೆಗೆ ದಾಖಲಾದ ಮೇಲೆ ಇಲ್ಲಿಂದನೇ ಅವರ ನಟನಾಗುವಂಥ ಕನಸು ಮೊಳಕೆ ಹೊಡೆಯುವಂಥದ್ದು. ಇಲ್ಲಿ ನಾಟಕ ಕಲೆಗೆ ಸಾಕಷ್ಟು ಅವಕಾಶಗಳು ಸಿಗುತ್ತೆ. ಇಲ್ಲಿನ ಕನ್ನಡ ಟೀಚರ್ನ ನೆಚ್ಚಿನ ಆ ಸ್ಟೂಡೆಂಟ್ ಆಗಿ ಗಿಲ್ಲಿ ಬೆಳೀತಾ ಬರ್ತಾರೆ. ಇದೇ ಗ್ರೌಂಡ್ನಲ್ಲಿ ಗಿಲ್ಲಿ ಆಟ ಆಡಿದ್ದಾರೆ, ಊಟ ಮಾಡಿದ್ದಾರೆ, ಫ್ರೆಂಡ್ಸ್ ಜೊತೆ ಹರಟೆ ಹೊಡೆದಿದ್ದಾರೆ. ಅಂದರೆ ಈಗ ಯಾವೆಲ್ಲ ಡೈಲಾಗ್ಗಳ ಮೂಲಕ ಗಿಲ್ಲಿ ಇವತ್ತು ಕರ್ನಾಟಕದ ಜನತೆಗೆ ಮನೆ ಮಾತಾಗಿದ್ದಾರೋ ಆ ಡೈಲಾಗ್ಗಳೆಲ್ಲವೂ ಕೂಡ ಈ ಶಾಲೆಯಿಂದನೇ ಆರಂಭ ಕಂಡಿದ್ದು. ಆ ಶಾಲೆಯ ದಿನಗಳಲ್ಲೇ ಗಿಲ್ಲಿ ನಟ ಒಂದಷ್ಟು ಕತೆ ಕವನಗಳನ್ನು ಗೀಚುವಂಥ ಹವ್ಯಾಸವನ್ನು ಕೂಡ ಇಟ್ಕೊಂಡಿದ್ರು. ಇಲ್ಲಿಂದನೇ ಆ ನಟನೆಯ ಮೇಲೆ, ಆ ನಿರ್ದೇಶನದ ಮೇಲೆ ಸಾಕಷ್ಟು ಆಸಕ್ತಿಯನ್ನು ಕೂಡ ಬೆಳೆಸ್ಕೊಂಡ್ರು. ಇದೀಗ ಆ ಬಿಗ್ ಬಾಸ್ ಗೆದ್ದಿದ್ದಾರೆ. ಇಡೀ ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಗಿಲ್ಲಿಯದ್ದೇ ಹವಾ ಇದೆ. ಸಾಕಷ್ಟು ಜನಪ್ರೀತಿಯನ್ನ ಪಡ್ಕೊಂಡಿದ್ದಾರೆ. ಆ ಜನಪ್ರಿಯತೆ ಸಿಕ್ಕಿದ ಮೇಲೂ ಕೂಡ ಗಿಲ್ಲಿ ಯಾವುದೇ ರೀತಿಯ ಹಮ್ಮು ಬಿಮ್ಮಿಲ್ಲದೆ, ಯಾವುದೇ ರೀತಿಯ ಆ ದುರಂಕಾರವನ್ನ ಪಡೆದೆ ಮೊನ್ನೆ ಮೊನ್ನೆ ಅಷ್ಟೇ ಕೂಡ ಈ ಶಾಲೆಗೆ ಬಂದಿದ್ರು. ಒಂದಷ್ಟು ಸಮಯಾವಕಾಶ ಕಾಲ ಈ ಶಾಲೆಯಲ್ಲಿ ಕಳೆದ್ರು. ಅಂದ್ರೆ ಯಾರೆಲ್ಲ ತನಗೆ ಗುರುಗಳಾಗಿದ್ರು ಅವ್ರು ಇನ್ನೂ ಕೂಡ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಗುರುಗಳ ಜೊತೆಯಲ್ಲಿ ಒಂದಷ್ಟು ಮಾತುಕತೆಯನ್ನ ಮಾಡಿ ಹಳೆಯ ನೆನಪುಗಳನ್ನು ಕೂಡ ಮೆಲ್ಕಾಕಿದ್ರು. ತನ್ನ ಅಣ್ಣ ನರೇಂದ್ರ, ಅಕ್ಕ ಮೂರು ಜನರು ಕೂಡ ಈ ಶಾಲೆಯಲ್ಲಿ ಓದ್ತಾ ಇದ್ರು. ಗಿಲ್ಲಿ ಸಾಕಷ್ಟು ಮೌನ ಸ್ವಭಾವದವರಾಗಿದ್ರು ಕೂಡ ಸಾಕಷ್ಟು ಕಲೆ ಅವರಲ್ಲಿತ್ತು. ಆ ಕಾರಣಕ್ಕಾಗಿ ಒಂದಷ್ಟು ನಾಟಕಗಳು, ಆ ಕತೆ ಕವನಗಳು ಬರೆಯುವಂಥ ಸ್ಪರ್ಧೆಗಳೆಲ್ಲವೂ ಕೂಡ ಗಿಲ್ಲಿ ಭಾಗವಹಿಸ್ತಿದ್ರು ಅನ್ನುವಂಥದ್ದು ಇಲ್ಲಿನ ಶಿಕ್ಷಕರು ಹೇಳ್ತಕ್ಕಂಥ ಮಾತು. ಇವತ್ತು ಬಿಗ್ ಬಾಸ್ ಮೂಲಕ ಇಡೀ ಕರ್ನಾಟಕದ ಜನತೆಯ ಪ್ರೀತಿ ಗಳಿಸಿದ್ದಾರೆ. ಆದರೆ ಅದೆಲ್ಲ ಕನಸುಗಳು ಶುರುವಾಗಿದ್ದು ಬಂಡೂರಿನ ಈ ಪ್ರೌಢಶಾಲೆಯಿಂದಲೇ ಅಂತಲೇ ಹೇಳ್ಬೋದು.
ಇದು Asianet news network ಪ್ರಸ್ತುತಿ.